Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಅರ್ಲಿ ಮಾರ್ನಿಂಗ್ ಬೇಗನೆ ಎದ್ದು ನನ್ನ ರುಟೀನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು weight loss ಡ್ರಿಂಕ್ಸ್ ಅಂತ ನಾನು ತಗೊಳ್ತಾ ಇರೋದು ಗ್ರೀನ್ ಟೀಯನ್ನು. ಸೊ ಗ್ರೀನ್ ಟೀಯಲ್ಲಿ ವಿಶೇಷ ಏನಂತಂದರೆ, ಎಲ್ಲರೂ ಪೌಡ್ರನ್ನ ಯೂಸ್ ಮಾಡ್ತಾರೆ ಅಥವಾ ಟೀ ಬ್ಯಾಗನ್ನು ಯೂಸ್ ಮಾಡ್ತಾರೆ. ಸೊ ನಾನಿವತ್ತು ಇಲ್ಲಿ ತೊಗೊಂಡಿರೋವಂಥದ್ದು ಗ್ರೀನ್ ಲೀಫನ್ನು ತೊಗೊಂಡಿದ್ದೀನಿ. ಸೊ ನೀವು ಕೂಡ ಈ ಥರದೇ ಸಿಕ್ಕರೆ ತಗೊಳ್ಳಿ, ಯಾಕಂದರೆ ತುಂಬಾ ಹೆಲ್ಪ್ ಆಗುತ್ತೆ ವೆಯ್ಟ್ ಲಾಸಿಗೆ. ಇವಾಗ ಇದನ್ನು ನಾನು ತೆಗೆದು ತೋರಿಸ್ತಾ ಇದ್ದೀನಿ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಸುಮಾರು ಜನ ಕೇಳ್ತಾ ಇರ್ತೀರಾ ಹೇಗಿರುತ್ತೆ ಅಕ್ಕ, ಯಾವುದು ಯಾವುದು ತಗೋಬೇಕು ನಾವು ಗೊತ್ತಿಲ್ಲ, ನಮಗೆ ಡೀಟೇಲಾಗಿ ತೋರಿಸಿ ಅಂತ ಹೇಳ್ತೀರಾ. ಸೊ ಹಾಗಾಗಿ ಇವತ್ತು ಡೀಟೇಲ್ ಆಗಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇರುತ್ತೆ, ನೀವು ಯಾವುದು ಲೀಫ್ನ ತಗೋಬೇಕು ಅಂತ ಹೇಳ್ಬಿಟ್ಟು. ಸೊ ಗ್ರೀ ಇದು green tea ಪುಡಿ ಅಂತ ತಗೋಬೇಡಿ, green tea ಲೀಫ್ನ ತಗೊಳ್ಳಿ. ಸೊ ಪುಡಿನೂ ಸಿಗುತ್ತೆ, ಲೀಫು ಕೂಡ ಸಿಗುತ್ತೆ. ನಿಮಗೆ ಈ ಥರ ತಗೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ ವೆಯ್ಟ್ ಲಾಸಿಗೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಇದನ್ನು ನಾನು ಇವಾಗ ಚೆನ್ನಾಗಿ ಒಂದು ಒಂದೂವರೆ ಗ್ಲಾಸಷ್ಟು ಕುದಿಯೋದಕ್ಕೆ ನೀರನ್ನು ಇಟ್ಟಿದ್ದೀನಿ. ಅದು ಅರ್ಧ ಭಾಗ ಆಗುವಷ್ಟು ನಾವು ಚೆನ್ನಾಗಿ ಈ ಸೊಪ್ಪನ್ನು ಹಾಕಿ ಕುದಿಸ್ಕೋಬೇಕು. ಇದನ್ನ ನೋಡೋದಕ್ಕೆ ಮುಂಚೆ ನಮಗೆ ಪುಡಿ ಥರ ಕಾಣಿಸ್ತಾ ಇರುತ್ತೆ, ಅಂದರೆ ಹುಡಿ ಹುಡಿ ಥರ. ಸೊ ನೀರಿಗೆ ಹಾಕಿ ಕುದಿ ಕುದ್ದ ನಂತರ ಇದು ಲೀಫ್ ಎಲ್ಲ ಓಪನ್ ಆಗುತ್ತೆ, ದೊಡ್ಡ ದೊಡ್ಡದಾಗಿ ಎಲೆಗಳೆಲ್ಲ ಓಪನ್ ಆಗುತ್ತೆ. ಸೊ ಅವಾಗ ನಿಮಗೆ ಅದು ಗ್ರೀನ್ ಎಲೆ ಕಾಣಿಸುತ್ತೆ, ಗೊತ್ತಾಗುತ್ತೆ ನೀಟಾಗಿ. ಕೆಲವರು ಇದನ್ನ ಎಲೆ ಸಮೇತನೇ ಕುಡಿತಾರೆ, ಇನ್ನ ಕೆಲವರು ಬೇಡ ಅನ್ನೋರು ಈ ರೀತಿ ಫಿಲ್ಟರ್ ಮಾಡ್ಕೊಂಡು ಕುಡಿಬೋದು. ಸೊ ನನಗೂ ಕೂಡ ಆ ಥರ ಇಷ್ಟ ಆಗಲ್ಲ, ತುಂಬ ಕಹಿ ಇರೋದ್ರಿಂದ ಎಲೆನ ತಗೊಳಕ್ಕಾಗಲ್ಲ ಅಂತ ಹೇಳಿ ಬರೀ ನೀರನ್ನ ಮಾತ್ರ ತಗೋತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಅರ್ಧ ನಿಂಬುವನ್ನ ಹಿಂಡ್ಕೋತಾ ಇದ್ದೀನಿ. ಸೊ ನೀವು ಕೂಡ ಹೀಗೇನೆ ಮಾಡ್ಕೊಂಡು ಕುಡೀರಿ, ಎವ್ರಿ ಡೇ ಇದನ್ನು ತಗೊಳ್ತಾ ಇರಿ, ನಿಜವಾಗ್ಲೂ ತುಂಬಾನೇ ರಿಸಲ್ಟ್ ಸಿಕ್ಕುತ್ತೆ. ನಮ್ಮ ಹೆಲ್ತ್ ಕೂಡ, ಅಂದರೆ ನಮ್ಮ ನಮ್ಮ ಬಾಡಿನಲ್ಲಿ ಬೇಡದೇ ಇರೋಂಥದ್ದನ್ನ ಇದು ಫ್ಲಶ್ ಔಟ್ ಮಾಡುತ್ತೆ, ತುಂಬ ಹೆಲ್ಪ್ ಆಗುತ್ತೆ ಮಾತ್ರ. ಕಾಫಿ ಟೀ ಕುಡಿಯೋರಿಗೆ ಅಭ್ಯಾಸ ಇರುವಂಥವ್ರು ಆ ಕಾಫಿ ಟೀನ ಬಿಟ್ಬಿಟ್ಟು ಈ ರೀತಿ ಗ್ರೀನ್ ಟೀಯನ್ನು ಕುಡಿಯೋಕ್ಕೆ ಶುರು ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ಲೆಮನ್ ಟೀ, green tea, ಶುಂಠಿ ಟೀ, ಮೆಂತ್ಯ ಟೀ, ಈ ರೀತಿ ಟೀಗಳನ್ನ ಮಾಡ್ಕೊಂಡು ಕುಡೀರಿ, ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. weight loss ಅಂತಾನೆ ನೋಡೋಕೆ ಹೋಗ್ಬೇಡಿ, ನಿಮ್ಮ ಹೆಲ್ತನ್ನ ಚೆನ್ನಾಗಿ ಇಟ್ಕೋಬೇಕಂತಂದರೆ ಇದನ್ನು ಮಾಡಿ. ಆ ಕಾಫಿ ಮಾಡಿ ಕುಡಿಯೋದ್ರಲ್ಲಿ ನಿಮ್ಗೆ ಏನೂ ಸಿಕ್ಕಲ್ಲ, ಹಾಗೆ ಟೀ ಕುಡಿಯೋದ್ರಲ್ಲೂ ನಿಮ್ಗೆ ಏನೂ ಸಿಕ್ಕಲ್ಲ. ಮಸಾಲ ಟೀ ಮಾಡ್ಕೊಂಡು ಕುಡೀರಿ ಅಥವಾ ಈ ರೀತಿ ಗ್ರೀನ್ ಟೀಯನ್ನು ಕುಡೀರಿ, ತುಂಬಾ ಹೆಲ್ಪ್ ಆಗುತ್ತೆ. ಸೊ ನನ್ನ ಮಾವ ಬಂದಿದ್ರಲ್ಲ, ಅವರು ಕೂಡ ಬೆಳಗಿನ ಜಾವ ಹೊರಟಿದ್ರು. ಬೆಳಗಿನ ಜಾವ ಬಸ್ಸಿಗೆನೆ ಹತ್ಕೊಂಡು ಹೋಗ್ತೀನಿ ನಾನು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅವ್ರನ್ನ ಬಸ್ಗೆ ಹತ್ಸೋದಿಕ್ಕೆ ಕ್ಯಾಬ್ನ ಬುಕ್ ಮಾಡಿದ್ವಿ. ಸೊ ಅವರು ಕೂಡ ಹೊರಟ್ರು. ಅವ್ರು ಹೊರಟ ನಂತರ ನಾನು ಕೂಡ ವಾಕಿಗೆ ಬಂದೆ. ಸೊ ಪಾರ್ಕಲ್ಲಿ ಚೆನ್ನಾಗಿ ವಾಕೆಲ್ಲ ಮಾಡಿ, ಸುಮಾರು ಜನ ಕೇಳ್ತಾ ಇರ್ತೀರಾ, ಒಂದೊಂದು ಕಡೆ ಒಂದೊಂದು ಪಾರ್ಕಿಗೆ ಹೋಗ್ತಾ ಇರ್ತೀರಾ, ಹುಡ್ಕೊಂಡಿದ್ದೀರಾ ಮುಂಚೆನೆ ಅಂತ. ಹಾಗೆಲ್ಲ ಏನಿಲ್ಲ. ಸೊ ನಿಯರ್ ಬೈ ನನಗೆ ಎಲ್ಲಿ ಯಾವುದೇ ಹತ್ರ ಸಿಕ್ಕುತ್ತೆ ಪಾರ್ಕ್ಗಳು, ನಾನಿರೋ ಸೈಡಲ್ಲಿ ಒಂದು ನಾಲ್ಕೈದು ಪಾರ್ಕ್ಗಳಿದೆ. ಸೊ ಹಾಗಾಗಿ ಎಲ್ಲಿ ಹತ್ರ ಆಗುತ್ತೆ, ಎಲ್ಲಿ ನನಗೆ ಇಂಟ್ರೆಸ್ಟ್ ಇದೆಯೋ ಹೋಗೋದಿಕ್ಕೆ, ಸೊ ಹಂಗಾಗಿ ಅಲ್ಲಿ ಹೋಗಿ ವಾಕ್ ಮಾಡ್ಕೊಂಡು ಚೆನ್ನಾಗಿ ಬರ್ತೀನಿ. ಸೊ ವಾಕ್ ಮಾಡ್ಕೊಂಡು ಮುಗಿಸ್ಕೊಂಡು ಬಂದ ನಂತರ ನಾನು ಇವತ್ತು ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ನಾನು ಮಾಡ್ಕೋತಾ ಇರುವಂತಹ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಕುಂಬಳಕಾಯಿ ಪಲ್ಯವನ್ನ ಮಾಡ್ಕೋತಾ ಇದ್ದೀನಿ. ನಮ್ಮ ದೇಹಕ್ಕೆ ಇದು ಕೂಡ ತುಂಬಾ ಒಳ್ಳೇದು, ಹಾಗೆ ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಒಳ್ಳೇದು.
Weight loss ಮಾಡೋ ಟೈಮಲ್ಲಿ ಇದನ್ನು ನಾವು ಯಥೇಚ್ಛವಾಗಿ ತಿನ್ನೋದ್ರಿಂದ ಬೇಗ ಹೆಲ್ಪ್ ಮಾಡುತ್ತೆ ನಮಗೆ weight loss ಇಳಿಸೋದಕ್ಕೆ. ಸೊ ಹಾಗಾಗಿ ಇವತ್ತು ಬ್ರೇಕ್ಫಾಸ್ಟಿಗೆ ನಾನು ಕುಂಬಳಕಾಯಿ ಪಲ್ಯ, ಒಂದು ಚಪಾತಿ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಗ್ಲಾಸಷ್ಟು ಫುಲ್ ಮಜ್ಜಿಗೆಯನ್ನು ತೊಗೊಂಡಿದ್ದೀನಿ, ಮಸಾಲ ಮಜ್ಜಿಗೆ. ಸ್ವಲ್ಪ ಜನ ಕೇಳ್ತಾ ಇದ್ರು ಬೆಳಗಿನ ಬ್ರೇಕ್ಫಾಸ್ಟ್ನ ನಾವು ಹೆವಿಯಾಗಿ ತಿನ್ಬೋದಾ ಅಂತ. ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ತುಂಬಾನೇ ಹೆವಿಯಾಗಿ ತಿಂದ್ಬಿಟ್ರೆ ನಿಮ್ಗೇನು ಕೆಲಸ ಮಾಡೋಕ್ಕಾಗಲ್ಲ, ನಿದ್ದೆ ಮಾಡ್ಬೇಕಂತ ಅನ್ಸುತ್ತೆ, ಒಂಥರ ಏನೋ ಮೈ ಭಾರ ಥರ ಅನ್ಸುತ್ತೆ, ನಿಮಗೆ ಹಗುರ ಅನ್ಸಲ್ಲ. ಸೊ ಆಕ್ಟಿವ್ ಆಗಿ ನಿಮ್ಗೆ ಯಾವ ಕೆಲಸನೂ ಮಾಡ್ಬೇಕಂತ ಅನ್ಸಲ್ಲ. ಬೆಳಗ್ಗೆ ಹೊತ್ತೇ ತುಂಬ ಲೋಡ್ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಹೊಟ್ಟೆನ ನೀವು ಯಾವ ಕೆಲಸ ಮಾಡೋಕ್ಕಾಗುತ್ತೆ. ಸೊ ಹಾಗಾಗಿ ಲೈಟಾಗಿ ಮೀಡಿಯಮ್ ಆಗಿ ತಗೊಳ್ಳಿ. ನೀವೇನು ತಿಂತೀರೋ ಅದನ್ನು ಚೆನ್ನಾಗಿ ಆಕ್ಟಿವ್ ಆಗಿ ಅರ್ಗಿಸ್ಕೊಳ್ಳೋ ಅಷ್ಟು ನಾವು ತಿಂದರೆ ಸಾಕು, ಜಾಸ್ತಿ ಏನು ಬೇಡ. ಸೊ ಹಾಗಾಗಿ ಇವತ್ತು ನಾನು ಬೆಳಗ್ಗೆ ತೊಗೊಂಡಿದ್ದಂಥದ್ದು ಒಂದು ಚಪಾತಿ, ಒಂದು ಬೌಲಷ್ಟು ಫುಲ್ಲು ಕುಂಬಳಕಾಯಿ ಪಲ್ಯವನ್ನು ತೊಗೊಂಡಿದ್ದೀನಿ. ನೀವು ಕೂಡ ಹಾಗೆ ತಗೊಳ್ಳಿ, ಯಾವುದಾದ್ರೂ ಎರಡೆರಡು ಥರ ಪಲ್ಯಗಳನ್ನ ಮಾಡ್ಕೊಂಡಿದ್ರು ಕೂಡ ತೊಗೋಬೋದು ನೀವು. ಆ ರೀತಿ ಜಾಸ್ತಿನೇ ಇಟ್ಕೊಂಡು ತಿನ್ಬೋದು ಪಲ್ಯಗಳನ್ನ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದಾದ ನಂತರ ನಾನು ಮಧ್ಯಾಹ್ನ ಒಂದು ಹನ್ನೊಂದುವರೆಗೆ ನಾನು ಮಜ್ಜಿಗೆನ ತಗೋತಾ ಇದ್ದೀನಿ ಮತ್ತೆ. ಸೊ ನಾವು ಮಜ್ಜಿಗೆನ ತುಂಬಾನೇ ನಮ್ಮ ಬಾಡಿಗೆ ಕೊಡ್ತಾ ಇರಬೇಕು. ಅದರಲ್ಲೂ ಈಗ ಬೇಸಿಗೆ ಕಾಲ ಅಲ್ವಾ, ಸೊ ಹಾಗಾಗಿ ಮಜ್ಜಿಗೆನ ಕುಡಿದಷ್ಟು ತುಂಬ ಒಳ್ಳೆಯದು. ಸೊ ನಾನಿಲ್ಲಿ ಮಾಡ್ಕೊಂಡಿರೋಂಥದ್ದು ಮಸಾಲ ಮಜ್ಜಿಗೆ. ಅದಕ್ಕೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಒಂಚೂರು ಶುಂಠಿಯನ್ನು ಹಾಕ್ಕೊಂಡು ಪೆಪ್ಪರ್ ಅಂತ ಹಾಕ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಪಿಂಕ್ ಸಾಲ್ಟನ್ನು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಂಡು ತೊಗೋತೀನಿ ನಾನು. ಹೊಸಬ್ರು ನೋಡ್ತಿರೋರಿಗೆ ಇದು ಗೊತ್ತಿರಲ್ಲ ಅಂತ ಹೇಳಿ ಮೆನ್ಷನ್ ಮಾಡಿದೆ. ಸೊ ಹಾಗೆ ಇವತ್ತು ನಾನು ಮಧ್ಯಾಹ್ನಕ್ಕೆ ನಾನು ತೊಗೊತಾ ಇರೋಂಥದ್ದು ಸೇಮ್ ಹಾಗೇನೆ ಎರಡು ಚಪಾತಿಯನ್ನು ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಂಡಿದ್ದೀನಿ. ಎರಡು ಚಪಾತಿ ತೊಗೊಂಡಿದ್ದೀನಿ, ಒಂದು ಬೌಲಷ್ಟು ಮತ್ತೆ ಕುಂಬಳಕಾಯಿ ಪಲ್ಯ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸೌತೆಕಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಮಧ್ಯಾಹ್ನದ ಊಟನೂ ಕೂಡ ತುಂಬ ಫುಲ್ಲಾಗಿರ್ಬೇಕಲ್ವ, ಸೊ ಹಾಗಾಗಿ ತುಂಬ ಫುಲ್ಲಾಗೂ ಇರಬಾರ್ದು, ಫುಲ್ ಇಲ್ಲ ಅಂತಲೂ ಅನಿಸ್ಬಾರ್ದು ನಮ್ಮ ಹೊಟ್ಟೆಗೆ. ಸೊ ನಮಗೆ ಡೈಜೆಷನ್ ಮಾಡ್ಕೊಳ್ಳೋಷ್ಟು ಗ್ಯಾಪ್ ಕೊಡಬೇಕು ನಮ್ಮ ಹೊಟ್ಟೆಗೂ ಕೂಡ. ನಾವು ಏನು ತಿಂತೀವಿ ಅದರ ಕಾಲು ಭಾಗನಾದರೂ ನಾವು ಹೊಟ್ಟೆನಲ್ಲಿ ಡೈಜೆಷನ್ ಆಗೋದಕ್ಕೆ ಖಾಲಿ ಬಿಡಬೇಕು. ಸೊ ಹಾಗಾಗಿ ಎರಡು ಚಪಾತಿ, ಒಂದು ಬೌಲಷ್ಟು ಪಲ್ಯವನ್ನು ತೊಗೊಂಡು ಒಂದು ಸೌತೆಕಾಯಿನ ತೊಗೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದು ಮೂರು ಮೂರುವರೆಗೆಲ್ಲ ನಾನು ಮತ್ತೆ ಒಂದು ಸೌತೆಕಾಯಿನ ತೊಗೊತೀನಿ. ಅದಾದ ನಂತರ ಸಂಜೆ ನಾಲ್ಕೂವರೆ ಐದು ಗಂಟೆ ಐದು ಐದೂವರೆಗೆಲ್ಲ ನಾನು ಕಾಫಿಯನ್ನು ಮಾಡ್ಕೋತಾ ಇದ್ದೆ. ಅಂದರೆ ಕಾಫಿ ಅಂದರೆ ನಾನು ಆವಾಗಲೇ ಹೇಳ್ದಾಗೆ ಗ್ರೀನ್ ಕಾಫಿ ಆಗಿರ್ಬೋದು, ಬ್ಲ್ಯಾಕ್ ಕಾಫಿ ಆ ಥರ ತಗೊಳ್ತಾ ಇದ್ದೆ. ಸೊ ಇವತ್ತು ಏನೂ ತಗೋತಾ ಇಲ್ಲ, ಜಸ್ಟ್ ಬರೀ ನೀರನ್ನು ತಗೋತಾ ಇದ್ದೀನಿ. ನಾವು ಯಥೇಚ್ಛವಾಗಿ ನೀರನ್ನು ತುಂಬಾ ಕಮ್ಮಿ ಕುಡಿತೀವಿ, ಯಥೇಚ್ಛವಾಗಿ ನೀರನ್ನೇ ಕುಡಿಯಲ್ಲ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಚೆನ್ನಾಗಿ ನೀರನ್ನು ತಗೋಬೇಕು ಅಂತ ಹೇಳ್ಬಿಟ್ಟು ಬರೀ ನೀರನ್ನು ಕುದಿಸಿ ಆರಿಸ್ಕೊಂಡು ನೀರನ್ನು ಮಾತ್ರ ತಗೋತಾ ಇದ್ದೀನಿ. ಸೊ ನೀವು ಕೂಡ ಅಷ್ಟೇನೆ weight loss ಜರ್ನಿ ಅಂತಲೇ ನೋಡೋಕೆ ಹೋಗಬೇಡಿ. ನೀವು ನಿಮ್ಮ ದೇಹಕ್ಕೆ ತುಂಬ ನೀರು ಇಂಪಾರ್ಟೆಂಟು. ಸೊ ಆದಷ್ಟು ಚೆನ್ನಾಗಿ ನೀರನ್ನು ಕುಡೀರಿ. ನಿಮ್ಮ ವೆಯ್ಟ್ ಎಷ್ಟಿದೆ ಅಂತ ಚೆಕ್ ಮಾಡಿಕೊಂಡು ಅದಕ್ಕೆ ಎಷ್ಟು ಲೀಟರ್ ನೀರನ್ನ ತಗೋಬೇಕಂತ ಹೇಳ್ಬಿಟ್ಟು ನೀವು ದಿನ ನೀರನ್ನು ಎರಡರಿಂದ ಮೂರು ಲೀಟರ್ ಅಥವಾ ಐದರಿಂದ ಆರು ಲೀಟರು, ಎಷ್ಟು ಲೀಟರ್ಸ್ ಆಗುತ್ತೋ ಅಷ್ಟು ಲೀಟರ್ಸ್ನ ನೀವು ತಗೊಳ್ಳಿ. ಸೊ ನೀರನ್ನು ತಗೊಂಡಷ್ಟು ಕೂಡ ನೀವು ವೇಟನ್ನು ಕಡಿಮೆ ಮಾಡ್ಕೊಬೋದು. ಹಾಗೆ ಇವತ್ತಿನ ಸಂಜೆ ಊಟವನ್ನು ನಾನು ಆರೂವರೆಗೆ ಮುಗಿಸ್ತಾ ಇದ್ದೀನಿ. ಇವತ್ತು ಬೇಗನೆ ಊಟ ಮುಗಿಸ್ಬೇಕಂತ ಹೇಳ್ಬಿಟ್ಟು ಬೇಗನೆ ತಗೋತಾ ಇದ್ದೀನಿ. ಸೊ ನಾನು ತಗೊಂತಿರೋವಂಥದ್ದು ಒಂದು ಕಪ್ಪಷ್ಟು ವೈಟ್ ರೈಸನ್ನೇ ತೊಗೊಂಡಿದ್ದೀನಿ. ಆ ರೈಸ್ ತಿನ್ನಬಾರ್ದು ಅಂತ ಏನಿಲ್ಲ. ಸೊ ನಾವು ತಿನ್ನುವಂಥದ್ದು ಕ್ವಾಂಟಿಟಿನ ಕಡಿಮೆ ಮಾಡ್ಕೊಬೇಕಷ್ಟೇ. ಸೊ ಸಾಫ್ಟ್ ಫುಡ್ ಆಗಿರೋದ್ರಿಂದ ನಮಗೆ ನೈಟ್ ಡೈಜೆಷನ್ಗೆ ಪ್ರಾಬ್ಲಮ್ ಏನಿಲ್ಲ. ಸೊ ಹಾಗಾಗಿ ವೈಟ್ ರೈಸ್ನ ಒಂದು ಕಪ್ಪಷ್ಟು ಮಾತ್ರ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡಿಲ್ಲ. ಸೊ ನಾವು ಇದ್ರ ಬದಲಾಗಿ ಸುಮಾರು ಜನಕ್ಕೆ ನಮಗೆ ವೈಟ್ ರೈಸ್ ಬೇಡ ಅನ್ನೋರಿಗೆ ನಾನು ಬೇರೆ ಆಪ್ಷನ್ ಕೂಡ ತೋರಿಸ್ತೀನಿ ನೆಕ್ಸ್ಟ್ ಟೈಮು. ಸೊ ಇವತ್ತಿನ ದಿನ ಹೀಗಿತ್ತು. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, thanks for watching.